ಕಾಂಗ್ರೆಸ್ ನಾಯಕರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಹಾಗೂ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯಿಸಿ ವಿಜಯಪುರ ನಗರದಲ್ಲಿ ಬಿಜೆಪಿ ನಡೆಸಿದ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಎಸ್ ಕೆ ಬೆಳ್ಳಿ ಮಾತನಾಡಿ ಸಾಂವಿಧಾನಿಕ ಮುಖ್ಯಸ್ಥರಾದ ರಾಜ್ಯಪಾಲರನ್ನು ನಿಂದಿಸಿರುವ ಕಾಂಗ್ರೆಸ್ ನಾಯಕರ ವಿರುದ್ಧ ಕಿಡಿಕಾರಿದರು

ಕರ್ನಾಟಕದಲ್ಲಿ ಹದಿನಾಲ್ಕು ಹತ್ತೈದು ತಿಂಗಳ ಹಿಂದೆ ಅವೈಜ್ಞಾನಿಕ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಮುಕ್ತ ರೈತರ ಮುಕ್ತ ಮತದಾರರ ಹೋಟೆಲ್ಗಳನ್ನು ಪಡ್ಕೊಂಡು ನೂರ ಮೂವತ್ತೈದಕ್ಕಿಂತ ಹೆಚ್ಚು ಸೀಟ್ಗಳನ್ನು ಆಯ್ಕೆ ಮಾಡಿಕೊಂಡು ಅಧಿಕಾರ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕೇವಲ ಒಂದು ವರ್ಷದಲ್ಲಿ ಕೇವಲ ಹನ್ನೆರಡು ತಿಂಗಳಲ್ಲಿ ಕರ್ನಾಟಕವನ್ನು ಹಾಳಿರ್ತಕ್ಕಂಥ ಸುಮಾರು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ಎಪ್ಪತ್ತೇಳು ವರ್ಷಗಳಾಗುವುದು ಇನ್ನು ಯಾವುದೇ ಸರ್ಕಾರ ಯಾವುದೇ ಮುಖ್ಯಮಂತ್ರಿ ಈ ರೀತಿ ಭ್ರಷ್ಟಾಚಾರವನ್ನು ಮಾಡ್ತೀನಿ ಈ ಜನ ಎಂದು ಕೇಳಿಲ್ಲ ಎಂದು ನೋಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಕಳಿಸ್ತೀನಿ ನಾನು ಸಿದ್ದರಾಮಯ್ಯ ಅವ್ರ ಬಗ್ಗೆ ಬಹಳ ಗೌರವ ಇರ್ತಾರೆ ಅವರು ಜನತಾ ಪಕ್ಷದಾಗಿದ್ರು ರಾಮಕೃಷ್ಣ ಹೆಗಡೆ ಅವರು ದೇವೇಗೌಡರು ಬೊಮ್ಮಾಯಿ ಅವರು ಜಯತ್ ಪಟೇಲ್ ಅಂತ ಮಹನೀಯರ ನಾಯಕತ್ವದಲ್ಲಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇವತ್ತು ಕಾಂಗ್ರೆಸ್ಗೆ ಹೋಗಿ ಕರ್ನಾಟಕದ ಮುಖ್ಯಮಂತ್ರಿ ಆದ ಮೇಲೆ ಆ ಮೌಲ್ಯ ಅಂತಕ್ಕಂಥ ವಿಷಯಕ್ಕೆ ಅಪಮಾನ ಮಾಡಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನಮ್ಮಂತ ನಾಯಕರಿಗಷ್ಟೇ ಅಲ್ಲ ಮಾಧ್ಯಮಗಳ ಮುಖಾಂತರವಾಗಿ ಒಂದು ಬಾಲಕರಿಗೆ ಕೂಡ ಇವತ್ತು ಮನೆ ಮಾತಾಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಹೇಳಕ್ರಿ ಬಿಜೆಪಿ ಅವರು ಕರ್ನಾಟಕದ ಎಲ್ಲಾ ಜನ ಯಾರು ಹೋಟ್ ಹಾಕಿರಲ್ಲ ಅವ್ರ ಸಹ ಗಡವ ಹೇಳುವಂತಹ ಸಮಯ ಬಂದಂತಹ ಸಂದರ್ಭದಲ್ಲೂ ಕೂಡ ಆ ಕುರ್ಚಿಗೆ ಅಂಟ್ಕೊಂಡು ರಾಮಕೃಷ್ಣ ಹೆಗಡೆ ಅವರು ಕೇವಲ ಒಂದು ಬೋಲ್ ಕತ್ತಾಲಿಕೆ ಆರೋಪ ಬಂದಾಗ ಎಂಬತ್ ಮೂರು ಒಳಗೆ ಆರೋಪ ಏನು ಸಂಬಂಧ ಇಲ್ಲ ವಿರೋಧ ಪಕ್ಷದ ನಾಯಕ ಬೋರ್ಡ್ ಖಾತೆ ಕೇಳಿರಿ ಅಂತಕ್ಕಂಥ ಆರೋಪ ವಿರೋಧ ಪಕ್ಷ ಅವರು ಮಾಡಿದಾಗ ತಕ್ಷಣ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ನಾಯಕತ್ವ ಎಲ್ಲಿ ಅವ್ರ ಗರಣಿಯಲ್ಲಿ ಬೆಳೆದಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಿಮ್ಗೆ ಪ್ರಶ್ನೆಯಲ್ಲಿ ಪ್ರಶ್ನೆ ಕೇಳಿ ಬಯಸ್ತೀನಿ ನಮ್ಗೊಳಗೆ ಕಾಂಗ್ರೆಸ್ ಬರ್ತಿಲ್ಲ ರುಚಿ ಸಹ ಹೋಗಿರ್ ನೀವು ಅಲ್ಲಿ ಕಾಂಗ್ರೆಸ್ ಹೆಸರು ಮಾಡಿ ಸಹ ಹಾಕತ್ತಿರ ನೀವು ನಮ್ಗ ಹಲ್ಲಿ ಯಾವ ಬಂಡದ ಗಾಡಿ ಮೇ ಆಗಿರ್ತತಿ ಆ ಗಾಡಿಗೆ ಯಾವ ಬಂದಿರ್ತತಿ ಆ ಹಲ್ಲಿಗೆ ಯಾವ ಬಂಡ ಬರ್ತೈತಿ ನೋಡಿಲ್ಲ ಬಡ ಬಿಳಿ ಬಂದಿದ್ರೆ ಅಲ್ಲಿ ಬಿಳಿ ಇರ್ತದೆ ಕೆಂಪು ಬಂದಿದ್ರೆ ಅಲ್ಲಿ ಕೆಂಪು ಬಂದಕ್ಕೆ ನೀಲಿ ಬಂದಿದ್ರೆ ಗೋಡಿಗೆ ನೀಲಿ ಬಂದಕ್ಕೆ ಕಾಂಗ್ರೆಸ್ ಒಳಗೆ ಹೋಗಿ ನೀವು ನೀವು ಪೂರ್ಣ ಕಾಂಗ್ರೆಸ್ ಹುಟ್ಟಿರ್ತಕ್ಕಂಥ ಸಂದರ್ಭ ಹಿಡ್ಕೊಂಡು ಕೇಂದ್ರ ರಾಜ್ಯದಲ್ಲಿ ಏನು ದೊಡ್ಡ ದೊಡ್ಡ ಭ್ರಷ್ಟಾಚಾರ ಮಾಡಿದಾರ ನೀವು ಕೇವಲ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂತ ಸಂದರ್ಭದಲ್ಲಿ ಅವ್ರೆಲ್ಲ ಮೀಸಿರ್ತಕ್ಕಂಥ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೆ ಅದು ಸಿದ್ದರಾಮಯ್ಯ ಆಗ್ತಕ್ಕಂಥ ಮಾತನ್ನು ಬಹಳ ಖಡ ತಂಡದ ಹೇಳಕ್ ಕಳಿಸ್ತೀನಿ ಬಂಧುಗಳೇ ಇಲ್ಲ ನಿಮ್ ಸ್ವಂತ ಆಸ್ತಿ ಅಂತಕೊಂಡು ಏನ್ ಮುಖ್ಯಮಂತ್ರಿ ಸ್ಥಾ ನಾನು ತಿಳಿಯೋದೇನು ಎಲ್ಲರೂ ಹೇಳಕತ್ತೇ ನಮ್ಮ ಹೆಣ್ಣಕ್ಕೆ ಅರ್ಜಿನ ಕೊಟ್ಟಿಲ್ಲ ಅಂತ ಹೇಳಿ ಅರ್ಜಿ ಆಯ್ತು ಹ್ಯಾಕ್ಟರ್ ಹಚ್ಚಿರಿ ಹ್ಯಾಕ್ಟರ್ ಅಧಿಕಾರ ಮಾಡುವಾರಲ್ಲ ಏನ್ ಬೇಕಂತ ನೋಡ್ತಾರ ಇದಿಷ್ಟು ಬೇಕಾಗಿ ಶಾಸಕರು ಯಾರು ಭೂಮಿ ಮೇಲೆ ನೀವು ಯಾರೋದ್ರಲ್ಲಿ ಯಾರಿಗೂ ಜೀವನ ಶಾಶ್ವತ ಅಲ್ಲ ಕುರ್ಚಿ ಶಾಶ್ವತ ಅಲ್ಲ ನೀವು ಬದುಕಿರ್ತಕ್ಕಂತ ಜೀವನ ನಿಮ್ಮ ಒಳ್ಳೆ ಗುಣಗಳು ಜಗತ್ತಿಗೆ ಮಾರ್ಗದರ್ಶನ ಸಿದ್ದರಾಮಯ್ಯ ಅವರ ತಕ್ಷಣ ರಾಜೀನಾಮೆ ಕೊಡತಕ್ಕಂತ ಮಾತ್ರ ಹೇಳಿ ಕಳಿಸ್ತೀನಿ ನಾನು ಒಂದು ಅದು ಹೋಗಲಿ ರಾಜ್ಯಪಾಲ ಏನು ತಪ್ಪ ಮಾಡ್ಯಾರ ಎರಡ್ ಸಾವಿರದ ಹನ್ನೊಂದು ಎಂಟರಿಂದ ಹನ್ನೆರಡು ತನಕ ನಾವು ಎಂ ಎಲ್ ಎ ಮಂತ್ರಿ ಇದ್ದೀವಿ ಅವ್ರ ಹೌಸ್ ರಾಜ್ ಭಾರತ್ ರಾಜ್ ನಿಮ್ಮ ರಾಜ್ಯಪಾಲ ಇದ್ರೆ ದಿವಸ ಹೇಳ್ತಿ ಸಾಮಾಜಿಕರು ಹೆಚ್ಚು ಕೆಟ್ಟ ಮಾತುಗಳನ್ನು ದಿವಸ ಹೇಳ್ತಿದ್ರು ಅವ್ರಿಗೆ ಪತ್ರಿಕೆಯಲ್ಲಿ ಸನ್ಮಾನ್ಯ ಅವರಿಗೆ ಪ್ರಾಸಿಕ್ಯೂಷನ್ ಅವರು ಪರ್ಮಿಷನ್ ಕೊಟ್ಟರೆ ಇಲ್ಲ ಅವಾಗ ನಾವು ಕಾನೂನಿಗೆ ಗೌರವ ಕೊಟ್ಟಿದ್ವಿ ಇಡ್ರೊಬ್ಬರು ಕೇಳಿಕೂಡ ಹೊರಗೆ ಬಂದವರು ನಾವು ಗೌರವ ಗೌರವ ಕೊಟ್ಟಿರುವ ಕಾನೂನಿಗೆ ಬಿಜೆಪಿ ಅವ್ರನ್ನ ಇಕ್ಕಿರೋಬ್ಬರು ಹೊರಗೆ ಬಂದವರು ಅವರು ನೀವು ಮಾಡ್ರಿ ನೀವು ತೋರಿಸ್ತೇನೆ ಏನೋ ತಪ್ಪಾಡಿಲ್ಲ ತಪ್ಪ ನೀವೇ ಕೆಲಸ ಹಾಕತ್ತೀರಿ ದಾಖಲೆ ಹಾಕತ್ತೆ ಅಲ್ಲಿ ಮೈಸೂರು ಮೂಡ ಹಾಗಿರೋದ್ರಾಗ ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ಅವ್ಯವಹಾರ ಆಗೈತಿ ಫ್ಲಾಟ್ ಗಳ ಅವ್ಯವಹಾರ ಹಂಚಿರ್ತಕ್ಕಂಥ ಮಾತ್ರ ದಾಖಲೆ ಏನಾಗತ್ತ ಅದನ್ನ ಬಿಟ್ಟು ನೀವು ನಿಮ್ದ ಕರೆ ಅಂತಂದ್ರೆ ಹೇಗಿದ್ರು ಏನೋ ಮುಖ್ಯಮಂತ್ರಿ ಕುರ್ಚಿ ಕಾಂಗ್ರೆಸ್ ಕಾಂಗ್ರೆಸ್ನವ್ರು ನೀವು ಕರೆದಿಲ್ರಿ ನೀವೇನ ಸಾಧ್ಯಲ್ಲ ಕರ್ನಾಟಕ ಅಕಸ್ಮಾತ್ ಇವತ್ತ ಚುನಾವಣೆ ಆದ್ರೆ ಜೆಡಿಎಸ್ ಬಿಜೆಪಿ ನೂರ ಅರವತ್ತು ಸೀಟ್ ಎಂ ಎಲ್ ಎ ಹಾರ್ಸ್ಬಿಡ್ತಾವೆ ಬರ್ತೀವಿ ನಿಮಗೆಲ್ಲ ನೂರ ಅರವತ್ತು ಹೆಚ್ಚು ಹರಿಸ್ಬಿಡ್ತಾವೆ ಬರ್ತಿರ್ ನಿಮಗೆ ನನ್ನ ಇಂಟ್ರಿ ತೋರಿಸ್ಕೊಟ್ಟಾರೆ ಬಿಜೆಪಿಗೆ ಏನ್ ಹೊತ್ತು ಜನ ನಿಮ್ಗೆ ಗ್ಯಾರಂಟಿ ನಮಸ್ಕಾರ ಮಾಡ್ಯಾರ ನಮಸ್ಕಾರ ಮಾಡ್ಯಾರ ರಾಜ್ಪಾಲ್ ಎಂದೂ ಮಾತಾಡೋ ತಾವರ್ ಚಂದ್ ಗೆಟ್ಟ ರಾಜಪಾಲ್ ಎಲ್ಲೂ ದಲಿತ ವ್ಯಕ್ತಿ ಅವ ದಲಿತ ವ್ಯಕ್ತಿ ಅವರು ಆ ಆ ಬಾರು ಬಸ್ ಬಾವ್ರ ಗಟಾರ್ ನಿಂತು ಬಂಗ್ಲಾರ ಆಗಿರ್ತಕ್ಕಂಥ ಗೊತ್ತಿಲ್ಲ ಬಿಜೆಪಿಯವ್ರು ಆರು ಏನು ಜನ ನಿತ್ಯ

ಅನೇಕಾಗಿ ಅಪ್ರಿಕೆ ಶಿವಕುಮಾರ್ ಡಿಕೆ ಶಿವಕುಮಾರ್ ಭ್ರಷ್ಟಾಚಾರದ ಅಪ್ರವತ್ತಾರ ಯಾರ ಡಿಕೆ ಶಿವಕುಮಾರ್ ಬಂದಿಗಳಾಗುತ್ತ ವಿದ್ಯುತ್ ಮಂತ್ರಿ ಇದ್ರ ಬರ್ತಿರ್ಲಿ ವಿದ್ಯುತ್ ಮಂತ್ರಿ ಇದ್ದಾಗುವಂತ ಟೆಂಡರ್ ಕರೆದ್ರ ಯಾವ ಟೆಂಡರ್ ಸೋಲಾರ್ ಏನ್ ಬೈತಿರ್ಲಿ ಸೋಲಾರ್ ಟೆಂಡರ್ ಕರೆದಾರವ್ರು ಯಾಚೆ ಟೈಮ್ ಟೆಂಡರ್ ಕರೆಯಾಕ ಅರ್ಜಿ ಹಾಕೋರ್ಲ ನೀವು ಮೊಬೈಲ್ ದಾಗ ಹಾಕ್ರಿ ಅರ್ಜಿ ಹಾಕಿ ತಾಯಿ ಮನೆ ಹಚ್ಬೇಕು ಹೇಳ್ರಿ ನೋಡೋರು ಎಷ್ಟು ಪಟ್ರಿ ಅಧ್ಯಕ್ಷ ಹತ್ತು ನಿಮಿಷ ಇಲ್ಲ ಐದು ಸೆಕೆಂಡ್ ಹತ್ತು ಸೆಕೆಂಡ್ ಹತ್ತು ಸೆಕೆಂಡ್ ಯಾವ ಅರ್ಜಿ ಹಾಕ್ತಾರ ಯಾರು ಇಲ್ಲ ಆ ಸೋಲಾರ್ ಗುತ್ತಿಗೆ ತಾಳಿ ಯಾರು ಕೊಟ್ಟಿರ್ತಕ್ಕಂತ ಡಿ ಕೆ ಶಿವಕುಮಾರ ಬಿಜೆಪಿ ಹಾಕಿದ್ದೀವಿ ನಾಯಿಗಿಂತ ಕಡಿಮೆ ನೀನು ಬೀದಿ ನಾಯಿಗಿಂತ ಕಡಿಮೆ ನೀನು ಮತ್ತೆ ನೀವೆಲ್ಲ ಕಾಂಗ್ರೆಸ್ ಏನು ಇದರ ಸಾವಿರದ ಹತ್ತರಿಂದ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಆಚರಿಸ ಮಂತ್ರಿಗಳ ಪ್ರಧಾನಮಂತ್ರಿ ಅಕಸ್ಮಾತ್ ಬಂದ ಒಂದೇ ಆಚರಣ್ ನಾವು ಪಕ್ಷನೇ ನಾವು ವಿಶ್ಲೇಷಣೆ ಮಾಡಿಬಿಡ್ತೀವಿ ನಾವು ನಮ್ಮ ಸಿದ್ಧಾಂತದ್ದು ಇವತ್ತು ನಮ್ಮ ಸಿದ್ಧಾಂತದ್ದು ನಮ್ಮ ಅವಶ್ಯಕತೆ ಇಲ್ಲ ನೀವು ಕಾಂಗ್ರೆಸ್ನವರು ಹೀಗಾಗಿ ರಾಜ್ಯಪಾಲರಿಗೆ ನೀವು ಅಪಾಯ್ ಮಾಡಿದಿರಿ ಗೌರವ ಹುದ್ದೆ ಅದು ಯಾರು ಮಂತ್ರಿ ಆಗ್ತಿದ್ರೆ ಅವ್ರು ನಮ್ಗೆ ರಾಜ್ಯ ಅವಧಿ ಬೋಧನೆ ಮಾಡ್ತಕ್ಕಂಥ ಹುದ್ದೆ ಅದು ಆ ಹುದ್ದೆಗೆ ಅಪಾಯ ಮಾಡಿದ್ರಿ ಅದನ್ನ ಬಿಜೆಪಿ ಖಂಡನೆ ಮಾಡ್ತದೆ ನಮ್ಮ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ವೈ ವಿಜೇಂದ್ರ ನೇತೃತ್ವದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪಾದಯಾತ್ರೆ ಬೆಂಗಳೂರಿನ ಮೈಸೂರಿಗೆ ಮಾಡಿದೀವಿ ನಮಗೊಂದು ಆರು ದಿವಸ ಪಾದ ವಶನಲ್ಲಿ ಎರಡು ದಿವಸ ಬೇಡ ಕರೆಸಿತ್ತು ಇಲ್ಲ ಅದ್ಭುತವಾಗಿರ್ತಕ್ಕಂಥ ಪಾದಯಾತ್ರೆ ಜೆಡಿಎಸ್ ಮತ್ತು ಜೆಡಿಎಸ್ ನ ನಿಖಿಲ್ ಸ್ವಾಮಿ ಎಲ್ಲ ಸೇರಿ ಕೋಣಿ ಬೆಂಬಲ ಸಿಕ್ಕಿದೆ ಎಲ್ಲ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಖಾಬ್ ಆಗ್ಯಾರ ಇದು ಡಿ ಕೆ ಶಿವ ಶಿವಕುತ ಯಾವಾಗ ಶಿವರಾಮ ಪಟ್ಟದ ಮುಖ್ಯಮಂತ್ರಿ ಅದೇ ಗೊತ್ತಿಲ್ಲ ಅದೇನು ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿ ಆಗುದಿಲ್ಲ ಇನ್ನು ಸರ್ಕಾರನೇ ಇರುವುದಿಲ್ಲ ಸರ್ಕಾರನೇ ಇರುವುದಿಲ್ಲ ಜನ ಬೀದಿಗಿಳಿದಾರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಜಿಲ್ಲಾ ಕೇಂದ್ರದ ಎಲ್ಲಾ ಜಿಲ್ಲಾಕ್ಕೆ ಹೋರಾಟ ಮಾಡ್ಲಾ ತಕ್ಷಣ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ರಾಜ್ಯಪಾಲರಿಗೆ ಯಾರ್ಯಾರು ನೀವು ಮಾತಾಡಿರಿ ಅವ್ರ ಮೇಲೆ ಕೇಸ್ ಆಗಿ ಕೇಸ್ ತಗೋಬೇಕಾದ್ರೆ ಇಲಾಖೆ ಪೊಲೀಸ್ ಇಲಾಖೆ ತೋದ ಅವರಿಗೆ ಜೈಲಿಕ ಕೆಲಸ ಆಗಬೇಕು ಅವ್ರ ಕ್ಷಮೆ ಕೇಳಬೇಕು ಅಂತಕ್ಕಂಥ ಮಾತನ್ನೇ ನಮಗೆಲ್ಲ ನನ್ನ ಮಾತ್ರ ಮುಗಿಸ್ತಾ ಇದ್ದೇನೆ ಜಯ ಹಿಂದ್ ಜಯ ಕರ್ಟಾರ್